ಸತ್ಸಂಗದ ಫಲ ಏನು? ಈ ಪ್ರಶ್ನೆನ ಒಂದು ಸಲ ನಾರದರು ಶ್ರೀಕೃಷ್ಣನ ಹತ್ತಿರ ಕೇಳಿದ್ರಂತೆ. ಆಗ ಕೃಷ್ಣ, ಸತ್ಸಂಗದ ಫಲನ ಅಗೋ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಈಗ ತಾನೇ ಹುಟ್ಟಿರೋ ಹುಳು, ಹೋಗಿ ಅದನ್ನ ಕೇಳಿ ಅಂತ ಹೇಳಿದ್ನಂತೆ. ಅರೆ, ಕೃಷ್ಣನ ಪ್ರಶ್ನೆ ಕೇಳಿದ್ರೆ ಕೃಷ್ಣ ಆ ಹುಳುವಿನ ಕಡೆ ಕೈ ತೋರಿಸ್ತಾ ಇದ್ದಾನಲ್ಲ, ಏನು ಮಾಡಕ್ಕಾಗಲ್ಲ, ಕೃಷ್ಣ ಹೇಳಿದ್ಮೇಲೆ ಅವನ ಮಾತು ನಾನು ಕೇಳಲೇಬೇಕು ಅಂತ ನಾರದರು ಸೀದಾ ಆ ಹುಳುವಿನ ಹತ್ರ ಹೋಗಿ, ಅಯ್ಯ, ಸತ್ಸಂಗದ ಫಲ ಏನು ಅಂತ ಪ್ರಶ್ನಿಸಿದ್ರಂತೆ. ನಾರದರ ಬಾಯಿಂದ ಈ ಪ್ರಶ್ನೆ ಬರ್ತಿದ್ದ ಹಾಗೆ ಆ ಹುಳು ಸತ್ತೇ ಹೋಯ್ತಂತೆ. ನಾರದರಿಗೆ ಗಾಬರಿ, ಅರೆ ಹುಳ ಸತ್ತೇ ಹೋಯ್ತಾ? ಸೀದಾ ಅಲ್ಲಿಂದ ಕೃಷ್ಣನ ಹತ್ರ ಹೋದ್ರಂತೆ. ಕೃಷ್ಣ, ನೀನೇನೋ ಆ ಹುಳುವಿನ ಪ್ರಶ್ನೆ ಕೇಳು, ಅದು ಉತ್ತರ ಹೇಳುತ್ತೆ ಅಂತ ಹೇಳ್ದೆ, ಆದ್ರೆ ಆ ಹುಳು ಉತ್ತರ ಕೊಡಕ್ ಮುಂಚೆ ಸತ್ತೇ ಹೋಯ್ತಲ್ಲ ಅಂದ್ರಂತೆ. ಆಗ ಕೃಷ್ಣ, ಸರಿ ಹಾಗಿದ್ರೆ ಅಲ್ಲೇ ಅಲ್ಲೇ ನೋಡಿ, ಈಗಷ್ಟೇ ಮೊಟ್ಟೆಯಿಂದ ಪುಟಾಣಿ ಗಿಳಿ ಮರಿ ಹೊರಗಡೆ ಬಂದಿದೆ, ಅದ್ರ ಹತ್ರ ಹೋಗಿ ನಿಮ್ ಪ್ರಶ್ನೆನ್ ಕೇಳಿ, ಅದು ಖಂಡಿತ ಉತ್ತರ ಕೊಡುತ್ತೆ ಅನ್ನಂತೆ. ನಾರದರಿಗೆ ಈ ಸರ್ತಿ ಹೋಗಕ್ ಇಷ್ಟ ಏನೂ ಇರ್ಲಿಲ್ಲ, ಆದ್ರೆ ಕೃಷ್ಣನ ಮಾತಿಗೆ ಎದುರು ಹೇಳಕ್ಕಾಗಲ್ಲ ಅಲ್ವಾ, ಸರಿ ಅನ್ಕೊಂಡು ಗಿಳಿ ಮರಿ ಹತ್ರ ಹೋದ್ರಂತೆ. ಪುಟ್ಟ ಗಿಳಿ ಮರಿ, ಮುದ್ದು ಮರಿ, ಸತ್ಸಂಗದ ಫಲ ಏನು ಅಂತ ಕೇಳಿದ್ರಂತೆ. ಅರೆ, ಗಿಳಿ ಮರಿನೂ ಸತ್ತೋಯ್ತು. ನಾರದರಿಗೆ ತುಂಬಾ ವಿಚಿತ್ರ ಅನ್ನಿಸ್ತು. ಕೃಷ್ಣನ ಹತ್ರ ಮತ್ತೆ ಬಂದ್ರು. ಆ ಗಿಳಿ ಮರಿ ಕೂಡ ಹುಳ ಥರಾನೇ ಸತ್ತೇ ಹೋಗಿದೆ, ಈಗೇನ್ ಮಾಡೋದು? ಅದಕ್ಕೆ ಕೃಷ್ಣ ಮತ್ತದೇ ಮಂದಹಾಸದಲ್ಲಿ, ಹಾಗಾದ್ರೆ ಈಗಷ್ಟೇ ನೋಡಿ ದೂರದಲ್ಲಿ ಹಸು ಕರುಗೆ ಜನ್ಮ ಕೊಟ್ಟಿದೆ, ಆ ಕರುವಿನ ಹತ್ರ ಹೋಗಿ ನಿಮ್ ಪ್ರಶ್ನೆನ್ ಕೇಳಿ ಉತ್ತರ ತಗೊಳ್ಳಿ ಅನ್ನಂತೆ. ನಾರದರಿಗೆ ಸಿಕ್ಕಾಪಟ್ಟೆ ಬೇಜಾರಾಗಿತ್ತಂತೆ. ಸಾಧ್ಯನೇ ಇಲ್ಲ ಕೃಷ್ಣ, ನೀನ್ ನನ್ ಜೊತೆ ಆಟ ಆಡ್ತಾ ಇದೀಯಾ, ಕರು ಏನಾರು ಸತ್ತೋದ್ರೆ ಗೋಹತ್ಯಾ ಪಾಪ ಬರುತ್ತೆ ನನಗೆ. ಅದಕ್ಕೆ ಕೃಷ್ಣ, ಅರೆ ನೀವೇನ್ ಸಾಯಿಸ್ತಾ ಇದ್ದೀರಾ? ಇಲ್ವಲ್ಲ, ಆತರ ಸಮಯ ಬಂತು ಸಾಯ್ತು, ಹೋಗಿ ಹೋಗಿ, ಪ್ರಶ್ನೆನ ಹಾಗೆಲ್ಲ ಮನ್ಸಲ್ಲಿಟ್ಕೊಂಡು ಕಾಯ್ಕೊಂಡಿರಬಾರ್ದು, ನಾನು ಹೇಳ್ತಾ ಇದ್ದೀನಲ್ಲ ಉತ್ತರ ಸಿಗುತ್ತೆ ಅಂತ, ಹೋಗಿ ಅಂತ ಕಳ್ಸಿದ್ನಂತೆ. ನಾರದರಿಗೆ ಇಷ್ಟ ಇಲ್ಲದೆ ಇದ್ರು ಕೂಡ ಮತ್ತೆ ಬಂದ್ರಂತೆ ಕರು ಹತ್ರ. ಕರು, ಸತ್ಸಂಗದ ಫಲ ಏನು ಅಂತ ಹೇಳ್ತೀಯಪ್ಪ ಅಂತ ಕೈ ಮುಗಿದು ಬೇಡ್ಕೊಂಡ್ರಂತೆ. ಹಾಗೆ ಹೇಳ್ತಿದ್ದ ಹಾಗೆ ಆ ಕರು ತನ್ನ ಕೈ ಕಾಲುಗಳನ್ನ ಸೆಟೆದು ಆ ಕ್ಷಣದಲ್ಲೇ ಪ್ರಾಣ ಬಿಟ್ಬಿಡ್ತಂತೆ.
ಅರೇ, ಇವೆಲ್ಲ ನನ್ನಿಂದಾನೇ ಆಗೋಯ್ತಾ? ಇಷ್ಟೆಲ್ಲಾ ಜೀವಿಗಳು ಸಾಯೋದಕ್ಕೆ ನಾನ್ ಕಾರಣ ಆದ್ನಾ? ನಾರದರಿಗೆ ತುಂಬಾ ಬೇಜಾರಾಯ್ತಂತೆ. ಮತ್ತೆ ಕೃಷ್ಣನ ಹತ್ರ ಹೋದ್ರಂತೆ. ನೋಡು ಕೃಷ್ಣ, ನಾನು ನಿನ್ನೆ ಪ್ರಶ್ನೆ ಕೇಳ್ದೆ, ಆದ್ರೆ ನೀನ್ ನನ್ನನ್ನ ಕೊಲೆಗಾರನನ್ನಾಗಿ ಮಾಡ್ತಾ ಇದೀಯಾ, ಯಾಕೆ ಈ ತರ ಮಾಡ್ತಿದ್ಯಾ ಅಂತ ಕೇಳಿದ್ರಂತೆ. ಆಗ ಕೃಷ್ಣ, ನಿಮ್ಗೆ ಉತ್ತರ ಬೇಕಲ್ವಾ, ಹೋಗ್ಲಿ, ಕಡೇ ಸಲ, ಇನ್ನೊಂದ್ಸಲ ನಾನು ನಿಮ್ಮ ನಿಜವಾಗ್ಲೂ ಕಾಯಿಸಲ್ಲ. ಪಕ್ಕದ ರಾಜ್ಯದ ರಾಜನಿಗೆ ಬಹಳ ವರ್ಷಗಳಾದ ಮೇಲೆ ಇವತ್ತು ಮಗು ಆಗಿದೆ, ಗಂಡು ಮಗು, ಉತ್ತರಾಧಿಕಾರಿ, ವಂಶೋದ್ಧಾರಕ. ಹೋಗಿ ಆ ಮಗುವಿನ ಹತ್ರ ನಿಮ್ ಪ್ರಶ್ನೆನ್ ಕೇಳಿ ಅನ್ನಂತೆ. ನಾರದರು ಬಿಲ್ಕುಲ್ ಹೋಗಲ್ಲ ಅಂದ್ರಂತೆ. ಆಗ ಕೃಷ್ಣ, ಹೋಗಿ ನಾರದ್ರೆ, ನಿಮ್ಗೆ ಉತ್ತರ ಸಿಗತ್ತೆ ಅಂತ ನಾನ್ ಹೇಳ್ತಾ ಇದ್ದೀನಲ್ಲ, ನನ್ ಮಾತಿನ ಮೇಲೆ ನಂಬಿಕೆ ಇಲ್ವಾ? ಆಗ ನಾರದರು, ನೋಡು ಕೃಷ್ಣ, ಮಗು ಅಪರೂಪಕ್ಕೆ ಹುಟ್ಟಿದೆ, ಆ ಮಗುಗೇನಾದ್ರೂ ಆದ್ರೆ ನಾನಂತೂ ಸುಮ್ನಿರಲ್ಲ, ನನಗೆ ಉತ್ತರನೂ ಬೇಡ ಏನೂ ಬೇಡ ಅಂದ್ರಂತೆ. ಆಗ ಕೃಷ್ಣ, ಅಯ್ಯೋ ನಾರದ್ರೆ, ನೀವ್ ಯಾವಾಗ ಹುಟ್ಟು ಸಾವಿನ ಮಧ್ಯೆ ಸಿಕ್ಕಾಕೊಂಡ್ರಿ? ಹೋಗಿ, ಈ ತರ ಎಲ್ಲ ಆಡ್ಬಾರ್ದು, ನಡೀರಿ, ನಿಮ್ಮಿಂದ ಇಲ್ಲಿ ಯಾರು ಸತ್ತಿಲ್ಲ, ಸಾಯೋದು ಇಲ್ಲ, ಹೋಗಿ ಅಂತ ಕಳಿಸಿದ್ನಂತೆ. ಸರಿ, ನಾರದ್ರು ಈ ಸರ್ತಿ ತೀರ್ಮಾನ ಮಾಡಿದ್ರು, ಇದೇ ಕಡೆ ಸಲ, ಇನ್ಯಾರ ಹತ್ರನೂ ನಾನು ಹೋಗಲ್ಲ ಅಂತ. ಸೀದಾ ಆ ಪುಟಾಣಿ ಮಗು ಆಗಷ್ಟೇ ಹುಟ್ಟಿತ್ತಲ್ಲ, ಆ ಮಗುವಿನ ಹತ್ರ ಹೋದ್ರಂತೆ. ಕಂದ, ಸತ್ಸಂಗದ ಫಲ ಏನು ಅಂತ ದಯವಿಟ್ಟು ಈ ಅಜ್ಞಾನಿಗೆ ತಿಳಿಸ್ಕೊಡ್ತೀಯಾ ಅಂತ ಕೇಳಿದ್ರಂತೆ. ಆಗ ಆ ಮಗು ಮಾತಾಡ್ತಂತೆ, ನಾರದ್ರೆ, ಸತ್ಸಂಗದ ಫಲಾನೇ ನಾನು. ನಾನು ಹುಳುವಾಗಿ ಜನಿಸಿದ್ದೆ, ನಿಮ್ಮ ಸತ್ಸಂಗ ಆಯ್ತು, ಹುಳುವಿನ ಜನ್ಮ ಹೋಗಿ ಗಿಳಿಯಾದೆ, ಗಿಳಿಯಾಗಿ ಜನ್ಮ ಪಡೆದೆ, ಮತ್ತೆ ನಿಮ್ಮ ಸತ್ಸಂಗ ಆಯ್ತು, ಗಿಳಿಯ ಜನ್ಮದಿಂದಾನು ಮುಕ್ತಿ ಸಿಕ್ಕಿ ಕರುವಾದೆ, ಕರುವಾದ ಮೇಲೆ ನಾನು ಎಷ್ಟು ಪುಣ್ಯವಂತ ಗೊತ್ತಾ, ಮತ್ತೆ ನಿಮ್ಮ ದರ್ಶನ ಆಯ್ತು, ನಿಮ್ಮ ಸತ್ಸಂಗ ಆಯ್ತು, ಒಂದಷ್ಟು ಕ್ಷಣ ನಿಮ್ ಜೊತೆ ಇರೋ ಹಾಗೆ ಆಯ್ತು. ನೋಡಿ, ಈಗ ಮನುಷ್ಯ ಜನ್ಮ ದೊರಕಿದೆ. ಸತ್ಸಂಗದ ಫಲಕ್ಕೆ ನನಗಿಂತ ಒಳ್ಳೆ ಉದಾಹರಣೆ ಸಿಗಕ್ಕೆ ಸಾಧ್ಯನಾ ಅಂತ ಹೇಳ್ತಂತೆ. ಆಗ ನಾರದರಿಗೆ ತುಂಬಾ ಸಂತೋಷ ಆಯ್ತಂತೆ. ಅಂತೂ ಕೃಷ್ಣ ತಾನು ಉತ್ತರ ಹೇಳೋದ್ರ ಬದಲು ನಾನೇ ಉತ್ತರ ಕಂಡು ಹಿಡ್ಕೊಳ್ಳಿ ಅಂತ ಇಷ್ಟೆಲ್ಲ ನನಗೆ ಅವನ ಲೀಲೆನ ತೋರಿಸ್ದ ಅಂತ ಅಂದ್ಕೊಂಡು ಸಮಾಧಾನದಿಂದ ಹೊರಟ್ರಂತೆ. ಮಕ್ಕಳೇ, ನಿಮ್ಗೂ ಅರ್ಥ ಆಗಿರ್ಬೇಕಲ್ವಾ? ಒಳ್ಳೆಯವರ ಜೊತೆ ಸತ್ಸಂಗ ಅಂದ್ರೆ ಸಜ್ಜನರ ಸಂಘ ಅಂತ. ಒಳ್ಳೆಯವರ ಸಂಘ, ಒಳ್ಳೆಯವ್ರ ಜೊತೆ ನಾವಿದ್ರೆ ನಮಗೂ ಒಳ್ಳೇದಾಗತ್ತೆ ಅನ್ನೋದು ಈ ಕಥೆಯ ಹಿಂದೆ ಇರುವಂಥ ನೀತಿ.